ಕುಂದತ್ತ ಬೊಟ್ಟಲು ನೇಂದ ಕುದುರೆ ಪಾರಣ ಮಾನಿಲು ಅಳಂಜ ಕುದುರೆ ಎಂಬ ನಾಲ್ನುಡಿಯಂತೆ ವಿಶೇಷ ಪೌರಾಣಿಕ ಹಿನ್ನೆಲೆಯ ಬೇರಳಿ ನಾಡಿನ ಪಾರಣನಮ್ಮೆ ಮೇ 31 ಹಾಗೂ ಜೂನ್ 1ರಂದು ನಡೆಯುವ ಮೂಲಕ ಕೊಡಗಿನ ಕೊನೆಯ ಬೋಡು ನಮ್ಮೆಗೆ ಅಂತಿಮ ತೆರೆಬಿದ್ದಿದೆ. ಪ್ರತಿ ವರ್ಷ ಹಬ್ಬದ ಕಟ್ಟುಪಾಡಿನಂತೆ ಈ ವರ್ಷ ಕೂಡ ಸಂಪ್ರದಾಯಬದ್ಧವಾಗಿ ಆಚರಣೆ ಮಾಡಲಾಗಿದ್ದು, ಬೇರಳಿ ನಾಡಿನ ದಟ್ಟಾರಣ್ಯದಲ್ಲಿ ವರ್ಷಕ್ಕೊಂದು ಬಾರಿ ಪುರಾತನ ಕಂಬಟಪ್ಪ ಎಂಬ ಈಶ್ವರನ ನೆಲೆ ಸಾಕ್ಷಿಯಾಗಿದೆ. ಬೋಡುನಮ್ಮೆಯ ಸಂದರ್ಭದಲ್ಲಿ ಈ ಬೇರಳಿ ನಾಡಿನ ಜನತೆ ದೇಶದ ಯಾವುದೇ ಭಾಗದಲ್ಲಿದ್ದರೂ ತಮ್ಮ ಊರಿಗೆ ಹಿಂತಿರುಗಿ ಬಂದು ವಯಸ್ಸಿನ ಮಿತಿ ಇಲ್ಲದೆ ಪ್ರತಿ ವರ್ಷ ಉತ್ಸಾಹದಿಂದ ಈ ಪಾರಣನಮ್ಮೆಯಲ್ಲಿ ಭಾಗವಹಿಸುವುದೇ ಇಲ್ಲಿನ ವಿಶೇಷವಾಗಿದೆ. ಇದೇ ಮೇ 26ರಂದು ಮಧ್ಯಾಹ್ನ 3 ಗಂಟೆಗೆ ನಾಡು ತಕ್ಕ ಮುಖ್ಯಸ್ಥರು ಊರಿನವರು ರುದ್ರಗುಪ್ಪೆಯ ಜೋಡು ಭಗವತಿ ದೇವಾಲಯದಲ್ಲಿ ಸೇರಿ ಅಂಬಲದಲ್ಲಿ ದೋಳು ತೆಗೆದು ಪಾರಂಪರಿಕ ಪಾರಣನಮ್ಮೆಯ ಹಾಡನ್ನ ಹಾಡೋ ಮೂಲಕ ಹಬ್ಬ ಕಟ್ಟು ಬೀಳಲಾಯಿತು. ಇದನ್ನ ನಮ್ಮೆ ಕುರಿಪು ಎನ್ನುವರು. ಹಬ್ಬ ಕಟ್ಟು ಬಿದ್ದ ದಿನದಿಂದ 9 ಕೇರಿಗಳೊಳಗೊಂಡಿರುವ ಬೇರಳಿ ನಾಡಿನಲ್ಲಿ ಉತ್ಸವದ ಸಂಭ್ರಮ. ಊರಿನ ಕಂಡಂಗಾಲ, ಪೊದಕೇರಿ, ಮರೋಡಿ, ಬಾಡಗ ಗ್ರಾಮದಲ್ಲಿ ಅಂಬಲದಲ್ಲಿ ಆಯಾಯ ಊರಿನವರು ಪಾರಂಪರಿಕ ದೋಳು ಹಾಡನ್ನ ಹಾಡುವರು. ಮೇ 30ರಂದು ಸಂಜೆ ಅಂಬಲದಲ್ಲಿ ಸೇರಿದ ಊರಿನವರು ದೇವಾಲಯಕ್ಕೆ ತೆರಳಲು ಆಯ್ಕೆ ಮಾಡಿದ ವ್ಯಕ್ತಿಗಳು ದೇವರ ಭಂಡಾರ, ಫಲ, ತಾಂಬೂಲವನ್ನು ತಂದು ಪಟ್ಟ, ಮಾರಾಯ, ಮುಕ್ಕಾಟಿ ಊರಿನವರು ಅಲ್ಲಿ ಸೇರಿ ದೇವತಾ ಕಾರ್ಯವನ್ನ ಕೈಗೊಂಡರು. ಮೇ 31ರ ಶನಿವಾರ ಕಮಟಪ್ಪ ಈಶ್ವರ ನೆಲೆಯಲ್ಲಿ ಪೂಜೆಯನ್ನ ಸಲ್ಲಿಸಿ ಅರ್ಚಕರು ಪಾರಣ ಉತ್ಸವದ ಹಾಡನ್ನ ಹಾಡಿ ಹಬ್ಬವನ್ನ ನಾಡಿಗೆ ಕರೆತರ್ತಾರೆ. ಅಂದು ಸಂಜೆ ಉತ್ಸವದ ಕಟ್ಟುಪಾಡಿನಂತೆ ಚಿಕ್ಕಮ್ಮ ಜೋಗಿ, ಬೈರಮ್ಮ ಜೋಗಿ, ಹೊಟ್ಟೆಯ ಮಾರ, ಕೊಡಂಗಿದಾಸ, ವಡ್ಡ, ಚೂಳೆ, ಪಾಲೆ ಕರ್ಂಬವೆಂಬ ದೇವರ 7 ವೇಷಧಾರಿಗಳು ತಕ್ಕರ ಮನೆಯಿಂದ ಹೊರಟು ನಾಡಿನ ಐನ್ಮನೆಗೂ ಊರಿನ ಮನೆ ಮನೆಗೂ ವೇಷಧಾರಿಗಳು ತಂಡೋಪತಂಡವಾಗಿ ತೆರಳಿ ಪಾರಂಪರಿಕ ಹಾಡಿಗೆ ಹೆಜ್ಜೆ ಹಾಕಿದ್ರೆ, ಕೆಲವರು ಮಹಿಳೆಯರ ವೇಷ ಧರಿಸುವ ಮೂಲಕ ಕುಣಿದು ಉತ್ಸವದ ಕೊನೆಯಲ್ಲಿ ತಕ್ಕರ ಮನೆಯಲ್ಲಿ ವೇಷ ಕಳಚುವುದು ಸಂಪ್ರದಾಯವಾಗಿದೆ. ದಕ್ಷಿಣ ಕೊಡಗಿನಲ್ಲಿ ಕಂಡುಬರೋ ಬೋಡುನಮ್ಮೆಯಲ್ಲಿ ಬೆತ್ತದ ಕೃತಕ ಕುದುರೆಯನ್ನ ಬಳಸಿದ್ರೆ ಅಂದು ಮುಂಜಾನೆ ಬಾಡಗ ಅಂಬಲದ ಪಕ್ಕದಲ್ಲಿರುವ ಕುದುರೆಪುಂಡ ಕಡಿಯುವ ಶಾಸ್ತ್ರ ಮಾಡಲಾಗುತ್ತೆ. ಬಿದಿರ ಮೆಳೆಯಿಂದ ಆಯಾಯ ಊರಿನವರು ತಲಾ ಒಂದರಂತೆ 5 ಬಿದಿರನ್ನ ಮಾತ್ರ ಕಡಿದು ತಂದು ಕೃತಕ ಆನೆ ಹಾಗೂ ಕುದುರೆಯನ್ನ ತಯಾರು ಮಾಡ್ತಾರೆ. ಬಾಡಗ ಕಂಡಂಗಾಲದಿಂದ ಸಿಂಗಾರ ಮಾಡಿದ 3 ಬಿದಿರ ಕುದುರೆ ಮರೋಡಿರ ಪಾರಣಮಾನಿಗೆ ಬಂದು ಅಲಂಕೃತ ಕೃತಕ ಕುದುರೆ ಆನೆಯನ್ನ ವಿಶೇಷ ವೇಷಧಾರಿಗಳು ತಕ್ಕರ ಮನೆಯಲ್ಲಿ ದೋಳಿನ ಕೊಟ್ಟಿಗೆ ಹೆಜ್ಜೆ ಹಾಕಿ ಕುಣಿತಾರೆ.
ಜೋಡು ಭಗವತಿಯ ಕೊಡೆ ಕಡತಲೆ ಆಯಾಯ ಊರಿನ ಆನೆ ಕುದುರೆ ಮರೋಡಿ ಅಂಬಲದಲ್ಲಿ ಒಟ್ಟು ಸೇರಿ ದೇವರನ್ನ ಪ್ರಾರ್ಥಿಸುತ್ತಾ ಪ್ರದಕ್ಷಿಣೆ ಹಾಕಿ ಕುದುರೆ ಆನೆಗಳು ಓಡುವ ಮೂಲಕ ಶಕ್ತಿ ಪ್ರದರ್ಶಿಸುವ ಮೂಲಕ ವೇಷಧಾರಿಗಳು ಊರಿನವರೆಲ್ಲ ಸೇರಿ ಕುಣಿದು ಸಂಭ್ರಮಿಸುತ್ತಾರೆ. ಅರ್ಚಕರು ದೇವರ ಭಸ್ಮವನ್ನ ಎಲ್ಲೆಡೆ ಎಸೆಯುವ ಮೂಲಕ ಕಂಡಂಗಾಲದ ಕುದುರೆ ಬೇರೆಡೆ ಸಂಹರಿಸಿದ್ರೆ, ಇತರೆ ಆನೆ ಕುದುರೆಯ ಪ್ರತಿಕೃತಿಯನ್ನ ಪಾರಣಮಾನಿಯಲ್ಲಿ ಕಡಿದು ಸಂಹರಿಸುವ ಮೂಲಕ ಉತ್ಸವಕ್ಕೆ ವರ್ಣರಂಜಿತ ತೆರೆ ಎಳೆಯಲಾಯಿತು.
KODAGU CHANNEL News, Puttarira Karun Kalaiah.